ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಇದು ಶುಕ್ರವಾರದ ಬೆಳಿಗ್ಗೆಯಿಂದನೇ ವೀಡಿಯೋನ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಂದಮೇಲೆ ನನಗೆ ತುಂಬಾ ಕೆಲಸಗಳಿರುತ್ತಲ್ವ, ಅವತ್ತು ವಾರದ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು ಅಂದರೆ ಶನಿವಾರಕ್ಕೆ ಮೊದಲೇ ಇವತ್ತು ಆದಷ್ಟು ಕೆಲಸಗಳನ್ನ ಮುಗಿಸ್ಕೊತೀವಿ. ಮತ್ತು ಶುಕ್ರವಾರ ನಮಗೆ ವಾರನೂ ಇದೆ, ವಾರನೂ ಮಾಡಬೇಕು, ಕೆಲಸಗಳನ್ನೂ ಮಾಡ್ಕೋಬೇಕು. ಆದಷ್ಟು ಬೇಗ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಬೆಟರು ನನಗೆ. ಯಾಕೆ ಅಂದರೆ ಅಕಸ್ಮಾತು ಶುಕ್ರವಾರ ಹೊಲ್ದತ್ರ ಹೋಗೋದೇನಾದರೂ ಇದ್ದರೆ ಏನೇ ಅಂದರೂ ಕೆಲಸಗಳನ್ನ ಬೇಗ ಮುಗಿಸ್ಕೊಳ್ಳೇಬೇಕಲ್ವ, ಅದಕ್ಕೋಸ್ಕರ. ಬೆಳಗ್ಗೆ ಏಳುವರೆ ಅಷ್ಟರಲ್ಲಿ ನೀರು ಬಿಟ್ಟರು. ನೀರು ಬಿಡುವ ಅಷ್ಟರಲ್ಲಿ ನಾನು ಬೇಗ ಎದ್ದು ಶೆಲ್ಫ್ ಕಲ್ಲುಗಳನ್ನೆಲ್ಲ ಒರೆಸ್ಬಿಟ್ಟು ಮತ್ತು ರಾತ್ರಿಯೇ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೆ. ಪಾತ್ರೆಗಳನ್ನೆಲ್ಲ ಜೋಡಿಸ್ಬಿಟ್ಟು ನೀರು ಬಿಡೋ ಅಷ್ಟರಲ್ಲಿ ಈ ಇಷ್ಟು ಕೆಲಸ ಮಾಡಿದ್ದೆ. ಮತ್ತು ನಮ್ಮ ಮನೆಯವ್ರಿಗೆ ಕಾಫಿ ಕೂಡ ಮಾಡಿಕೊಟ್ಟು ಇಷ್ಟು ಕೆಲಸ ಮುಗಿಸ್ಕೊಂಡಿದ್ದೆ. ನೀರು ಬಿಟ್ಟ ಮೇಲೆ ಎಲ್ಲ ಬಿಂದಿಗೆಗಳನ್ನೆಲ್ಲ ಬೆಳ್ಕೊಂಡು ನೀರಿಟ್ಕೊಂಡು ಬಕೆಟ್ಗಳನ್ನೆಲ್ಲ ಬೆಳಗ್ಗೆ ಅದಕ್ಕೆಲ್ಲ ನೀರಿಡ್ದು ಮತ್ತು ಒಳಗಡೆ ಅಡುಗೆಗೆ ಬಳಸೋದಕ್ಕೆ ಎಲ್ಲದನ್ನು ಬೆಳ್ಕೊಂಡು ನೀರಿಟ್ಕೊಂಡು ಅದಾದಮೇಲೆ ತಿಂಡಿ ಮಾಡೋಕ್ಕೆ ಅಂತ ಹೇಳಿ ಬಂದೆ. ಅವರೆಕಾಳು ತರಕಾರಿ ಎಲ್ಲ ಇದ್ದು ಅದಕ್ಕೆ ಅದನ್ನೆಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೆ. ನಮ್ಮ ಮನೆಯವರು ಬೇಗನೆ ಕೆಲ್ಸಕ್ಕೆ ಹೊರಟರು. ಅವರು ತಿಂಡಿ ಮಾಡೋ ತನಕ ಇರಲಿಲ್ಲ. ನಾನು ಹೋಗ್ತೀನಿ, ಬೇಡ ನನಗೆ ತಿಂಡಿ ಅಂತ ಹೇಳಿದ್ರು. ಅದಕ್ಕೆ ನನಗೆ ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಪಲಾವ್ನ ಅಲ್ಲ ಸಾರಿ ಉಪ್ಪಿಟ್ಟನ್ನ ಮಾಡ್ತೀನಿ ಅಂತ ಅನ್ವಿಕಾಗೆ ಹೇಳಿದೆ. ಆದರೆ ಅವಳು ಉಪ್ಪಿಟ್ಟು ತಿನ್ನಲ್ಲ ಅಂತ ಹೇಳ್ತಾಯಿದ್ಲು. ಅದಕ್ಕೋಸ್ಕರ ಅವಳಿಗೆ ಮ್ಯಾಗಿ ಮಾಡಿಕೊಟ್ಟೆ. ಬೆಳಗ್ಗೆ ತಿಂಡಿಗೆ ಮ್ಯಾಗಿನ ತಿಂದ್ಬಿಟ್ಟು ಸ್ಕೂಲ್ಗೆ ಉಪ್ಪಿಟ್ಟನ್ನ ತಗೊಂಡೋದ್ಲು. ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳಿಬಿಟ್ರೆ ಅವಳು ಫಸ್ಟೇ ನಾನು ತಿಂಡಿ ತಿನ್ನಲ್ಲ ಅಂತ ಹೇಳ್ಬಿಡ್ತಾಳೆ. ಯಾಕಂದರೆ ಅದೇ ನೆಪದಲ್ಲಿ ಮ್ಯಾಗಿ ಮಾಡಿಸ್ಕೊಂಡು ತಿಂದ್ಬಿಡ್ಬೋದು ಅಂತ ಹೇಳಿ ಅವಳು ಈ ಟ್ರಿಕ್ನ ಯೂಸ್ ಮಾಡಿದ್ದಾಳೆ. ತುಂಬ ಒಂದು ಮೂರು ಸಲ ಈ ರೀತಿ ಮಾಡಿದ್ದಾಳೆ. ನಾನು ತಿಂಡಿನೆಲ್ಲ ಮಾಡಿಟ್ಬಿಟ್ಟು ಮ್ಯಾಟ್ಗಳನ್ನೆಲ್ಲ ತೊಳೆದಾಕಿ ಬಂದೆ. ಅದಾದಮೇಲೆ ಸ್ನಾನ ಮಾಡ್ಕೊಬಂದು ವಾರ ಮಾಡೋಣ ಅಂತ ಎಲ್ಲ ಹೇಳಿ ರೆಡಿ ಮಾಡಿದೆ. ಸ್ವಲ್ಪ ಮೊಸರು ಕೂಡ ಇತ್ತು, ಅದರಲ್ಲಿ ಸ್ವಲ್ಪ ಮೊಸರನ್ನ ತೆಗೆದು ಸ್ವಲ್ಪ ಹಾಲಿತ್ತು ನಿನ್ನೆ ರಾತ್ರಿದು, ಅದಕ್ಕೆ ಹಾಲನ್ನ ಸ್ವಲ್ಪ ಹಾಕಿ ಹೆಪ್ಪಾಕಿ ಇಟ್ಟೆ. ಮಿಕ್ಕಿದ್ದು ಸ್ವಲ್ಪ ಉಳ್ಕೊತು, ಅದು ಸ್ವಲ್ಪ ಹುಳಿಯಾಗಿತ್ತಲ್ವ, ಅದಕ್ಕೆ ನೀರು ಹಾಕಿ ಇಟ್ಬಿಟ್ಟೆ. ಮಧ್ಯಾಹ್ನ ಊಟ ಮಾಡಿ ಆದಮೇಲೆ ಕುಡಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡಿಟ್ಟು ಸ್ನಾನ ಮಾಡ್ಕೊಬಂದು ಪೂಜೆ ಮಾ ಪೂಜೆನೆಲ್ಲ ಮುಗಿಸ್ಕೊಂಡೆ. ಪೂಜೆನೆಲ್ಲ ಮುಗಿಸ್ಕೊಂಡಾದಮೇಲೆ ಉಪ್ಪಿಟ್ಟು ಕೂಡ ತಣ್ಣಗಾಗಿತ್ತಲ್ವ, ಮತ್ತು ಉಪ್ಪಿಟ್ಟನ್ನ ಬಿಸಿ ಮಾಡಿಕೊಂಡು ಕಾಫಿ ಇತ್ತು, ಕಾಫಿನೂ ಕೂಡ ಬಿಸಿ ಮಾಡಿಕೊಂಡು ಕಾಫಿ ಜೊತೆ ತಿಂಡಿನ ತಿಂದೆ. ಏನೇ ತಿಂಡಿ ಇದ್ದರೂ ನನಗೆ ಬಿಸಿಲು ತಿಂದರೆ ಮಾತ್ರ ನನಗೆ ಇಷ್ಟ ಆಗುತ್ತೆ. ಯಾವುದೇ ಒಂದು ತಿಂಡಿ ಆದ್ರೂ ಅಷ್ಟೇ, ತಣ್ಣಗಾದಮೇಲೆ ತಿಂಡಿ ತಿನ್ನಬೇಕು ಅಂತಲೇ ಅನಿಸಲ್ಲ. ತುಂಬ ರೇರು ನಾನು ಲೇಟಾಗಿ ತಿಂಡಿ ತಿನ್ನೋದು, ಬಿಸಿ ಇರುವಾಗಲೇ ನಾನು ತಿಂಡಿ ತಿನ್ಕೊಬಿಡ್ತೀನಿ. ಬೆಳಗ್ಗೆ ಹತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸಗಳು ಮುಗಿದೋಯ್ತು ಆಲ್ಮೋಸ್ಟು. ಯಾಕೆ ಅಂದರೆ ಬೇಗ ಎದ್ದು ಕೆಲಸಗಳನ್ನ ಮಾಡ್ಕೊತೀನಿ ಶುಕ್ರವಾರ ದಿವಸ ನಾನು. ಮತ್ತು ಅನ್ವಿಕಾನ ಸ್ಕೂಲಿಗೆ ರೆಡಿ ಮಾಡಿಕೊಂಡು ಅದೇ ಟೈಮ್ಗೆ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಬೆಳಗ್ಗೆ ಹತ್ತು ಗಂಟೆ ಒಳಗಡೆನೆ ವಾರನೂ ಕೂಡ ಮುಗಿಸ್ಬಿಡ್ತೀನಿ. ಇನ್ನೂ ಬೇಗನೆ ಮಾಡಿರ್ತೀನಿ ಕೆಲವೊಂದು ದಿವಸ, ಒಂದೊಂದು ದಿವಸ ಮಾತ್ರ ಅಷ್ಟು ಲೇಟ್ ಆಗುತ್ತೆ. ಮತ್ತು ಬಾಣಾವರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ ಇವತ್ತೂ, ಆದರೆ ಇವತ್ತೂ ಹೋಗೋಕ್ಕಾಗಲಿಲ್ಲ. ತುಂಬ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಬಿಸಿಲಲ್ಲಿ ಹೇಗೆ ಹೋಗೋದು, ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಮೂರು ಗಂಟೆ ಮೇಲೆ ಹೋಗೋಣ, ಅನ್ವಿಕಾ ಬರೋ ಅಷ್ಟ್ರಲ್ಲಿ ಬರ್ಬೋದು ಅಂತ ಆ ರೀತಿ ಅಂದ್ಕೊಂಡೆ. ಆದರೆ ಅಂದ್ಕೊಂಡಿದ್ದು ಯಾವುದೂ ಮಾಡಲಿಲ್ಲ ಇವತ್ತೂ. ನಿನ್ನೆ ಹೋಗೋಣ ಅಂದ್ಕೊಂಡೆ, ನಿನ್ನೆ ಹೊಲ್ದ ಹತ್ರ ಹೋಗಿದ್ದಾಯಿತು, ನಿನ್ನೆನೂ ಹೋಗಲಿಲ್ಲ. ಇವತ್ತು ಹೋಗೋಣ ಅಂದ್ಕೊಂಡೆ, ಬಿಸಿಲು ಆಮೇಲೆ ಹೋಗೋಣ, ಆವಾಗ ಹೋಗೋಣ ಇವಾಗ ಹೋಗೋಣ ಅಂದ್ಕೊಂಡು ಇವತ್ತು ಕೂಡ ಹೋಗಲಿಲ್ಲ. ಅನ್ವಿಕಾ ಬಂದಮೇಲೆ ಹೋಗೋಣ ಅಂತ ಅಂದ್ಕೊಂಡು ಹೊರ ಹೋಗೋಣ ಅಂದ್ಕೊಂಡು ಮತ್ತೆ ಬೇಡ ನಾಳೆ ಹೋದ್ರಾಯ್ತು ಅಂತ ಅಂದ್ಕೊಂಡೆ. ಆದರೆ ನಾಳೆ ಹೋಗೋಕ್ಕಾಗಲ್ಲ, ನಾಳೆ ಟೊಮೊಟೊ ಹಣ್ಣು ಕುಯ್ತೀವಿ ಮತ್ತೆ, ಅದಕ್ಕೋಸ್ಕರ ಸೋಮವಾರ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಬಟ್ಟೆಗಳನ್ನ ತೊಳಿಬೋದು, ಆದರೆ ಬಟ್ಟೆ ಮಡ್ಚೋದು ಅಂದರೆ ನನಗೆ ಇಷ್ಟನೇ ಆಗಲ್ಲ, ಯಾಕೋ ಗೊತ್ತಿಲ್ಲ. ಬಟ್ಟೆ ಮಡ್ಸ್ ಮಡ್ಸೋ ಕೆಲಸನೇ ನನಗೆ ಇರಿಟೇಟ್ ಆಗೋದು, ಬೇರೆ ಎಲ್ಲ ಕೆಲಸನೂ ಏನೂ ಅನಿಸಲ್ಲ, ಯಾಕೋ ಗೊತ್ತಿಲ್ಲ. ಕೆಲವೊಂದು ಸಲ ಎರಡು ದಿವ್ಸಕ್ಕೆ ಒಂದು ಸಲ ಬಟ್ಟೆನ ಮಡ್ಚಿಡ್ತೀನಿ. ಡೈಲಿ ಬಟ್ಟೆ ತೊಳೆದಿರ್ತೀನಿ, ಆದರೆ ಎರಡು ದಿವ್ಸಕ್ಕೆ ಒಂದು ಸಲ ಬಟ್ಟೆ ಮಡ್ಚಿಬಿಡ್ತೀನಿ. ಅಂತೂ ಇಂತೂ ಬಟ್ಟೆ ಅಂತೂ ಮಡ್ಚಿದ್ದಾಯಿತು. ಬಟ್ಟೆ ತೊಳೆದ ಮೇಲೆ ಬಟ್ಟೆ ಮಡ್ಚಿಡಲೇಬೇಕಲ್ವಾ, ಆ ಕೆಲಸ ಅಂತೂ ಮುಗಿಸ್ಕೊಂಡೆ. ನೆಕ್ಸ್ಟು ಅಕ್ಕಿ ಮಾಡೋದಿತ್ತು. ಮಧ್ಯಾಹ್ನ ಊಟಕ್ಕೆ ಏನೂ ಅಡುಗೆನ ಮಾಡಿರಲಿಲ್ಲ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಲ್ವ, ಮಧ್ಯಾಹ್ನಕ್ಕೆ ಸ್ವಲ್ಪ ಮೊಸರಿತ್ತಲ್ಲ, ಅದಕ್ಕೇ ಅನ್ನ ಮಾಡಿಕೊಂಡು ಮೊಸರು ಅನ್ನನೇ ಊಟ ಮಾಡಿಕೊಂಡೆ. ಮತ್ತು ನಾಳೆ ಕೆಲಸಕ್ಕೆ ಜನ ಬರ್ತಾರಲ್ವ, ಅಕ್ಕಿ ಮಾಡ್ಕೊಬಿಡೋಣ ಇವತ್ತೇ, ನಾಳೆ ನಾಡ್ದು ಫ್ರೀ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಅಕ್ಕಿ ತಗೊಂಡೆ. ನನಗೇನು ಅಕ್ಕಿ ಮಾಡ್ಕೊಳೋದು ಬರಲ್ಲ, ಅದೆಲ್ಲ ಕಲ್ತಿಲ್ಲ, ಬಂದಾಗ ಮಾಡ್ಕೊತೀನಿ. ಜರಡಿಲಿ ಒನ್ನಾಡ್ಕೊಬಿಟ್ಟು ಅದಾದಮೇಲೆ ಮರಕ್ಕೆ ಹಾಕ್ಕೊಂಡು ಅಕ್ಕಿನ ಕೇರ್ಕೊಂಡು ಬಾಕ್ಸ್ಗೆ ಹಾಕ್ಕೊತೀನಿ. ಇಷ್ಟೇ ನಾನು ಅಕ್ಕಿ ಮಾಡೋದು ಕಲ್ತಿರೋದು, ನನಗೆ ಬರೋದು ಅಷ್ಟೇ. ಅದಕ್ಕೋಸ್ಕರ ಅಷ್ಟನ್ನೇ ಮಾಡ್ಕೊತೀನಿ, ಅದರಲ್ಲೇ ಆದಷ್ಟು ಕ್ಲೀನ್ ಮಾಡ್ಕೊತೀನಿ. ಮತ್ತು ನಾನು ಸೊಸೈಟಿಲಿ ಕೊಡೋ ಅಕ್ಕಿಯಿಂದ ಟೊಮೊಟೊ ಬಾತು ಮತ್ತು ಪಲಾವ್ನ ಮಾಡ್ತೀನಿ. ಟೊಮೊಟೊ ಬಾತು ಮತ್ತು ಪಲಾವ್ಗೆ ಅಂಗಡಿಯಿಂದ ತರೋ ಅಕ್ಕಿನ ಹಾಕಲ್ಲ. ಅದು ಅನ್ನ ಚೆನ್ನಾಗಿರುತ್ತೆ ಹುಡಿಯಾಗಿ, ಆದರೆ ಸಪ್ಪೆ ಅನ್ನ ತಿಂದಂಗೆ ಆಗುತ್ತೆ, ರುಚಿ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಅದೆರಡಕ್ಕೂ ಅಂಗಡಿಯ ಅಕ್ಕಿ ಯೂಸ್ ಮಾಡಲ್ಲ, ಸೊಸೈಟಿ ಅಕ್ಕಿನೇ ಯೂಸ್ ಮಾಡ್ತೀನಿ. ಅದೇ ಚಿತ್ರಾನ್ನ, ಪುಳಿಯೋಗರೆ ಈ ರೀತಿ ಎಲ್ಲದಕ್ಕೂ ಅಂಗಡಿ ಅಕ್ಕಿನ ಯೂಸ್ ಮಾಡ್ತೀನಿ. ಮತ್ತು ನೋಡಿ, ಈ ತಿಂಗಳು ಕೊಟ್ಟಿರೋ ಅಕ್ಕಿಲಿ ಅಷ್ಟೊಂದೇನು ಡೆಸ್ಟ್ ಇಲ್ಲ. ಕೆಲವೊಂದು ಟೈಮಲ್ಲಿ ಒಂದೊಂದು ತಿಂಗಳು ಕೊಡೋ ರೇಷನಲ್ಲಿ ಸಖತ್ತು ಡೆಸ್ಟ್ ಇರುತ್ತೆ, ಕ್ಲೀನ್ ಮಾಡೋ ಅಷ್ಟರಲ್ಲೇ ಸಾಕಾಗಿ ಹೋಗ್ಬಿಡುತ್ತೆ, ಅಷ್ಟು ಡೆಸ್ಟ್ ಇರುತ್ತೆ. ಆದರೆ ಇದು ಆದಷ್ಟು ಕ್ಲೀನಾಗೇ ಇತ್ತು ಅಕ್ಕಿ, ಏನು ತುಂಬ ಏನು ಗಲೀಜೇನು ಇರಲಿಲ್ಲ, ಕ್ಲೀನ್ ಮಾಡೋಕ್ಕೇನು ಕಷ್ಟ ಅನ್ನಿಸ್ಲಿಲ್ಲ, ಬೇಗ ಆಗೋಯಿತು. ಅಷ್ಟರಲ್ಲಿ ಅಕ್ಕಿ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಅನ್ವಿಕಾ ಕೂಡ ಬಂದು ನೋಡಿ, ಅವಳನ್ನ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಗೆ ಕಂಬದ ಹತ್ರ ಬಚ್ಚಿಕೋತಿದ್ದಾಳೆ. ಅವ್ರ ಅಪ್ಪನ ಹತ್ರ ಬೇರೆ ಹೇಳ್ತಿರ್ತಾಳೆ, ನಾನು ಬಂದ ತಕ್ಷಣ ವೀಡಿಯೋ ಮಾಡುತ್ತೆ ಕಣಪ್ಪ ಅಮ್ಮ ನನ್ನನ್ನು ಅಂತ ಬೇರೆ ನನ್ನ ಮೇಲೆ ಕಂಪ್ಲೇಂಟ್ ಬೇರೆ ಹೇಳ್ತಾಳೆ. ನೋಡಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಕಂಬದ ಹಿಂದೆ ಎಲ್ಲ ನಿಂತ್ಕೋತಿದ್ದಾಳೆ. ಬಂದ ತಕ್ಷಣ ಹೇಳಿದ್ಲು, ಉಪ್ಪಿಟ್ಟನ್ನ ಫುಲ್ ಖಾಲಿ ಮಾಡಿಲ್ಲ, ಸ್ವಲ್ಪ ಹಾಗೆ ತಂದಿದ್ದೀನಿ ಅಂತ ಹೇಳಿದ್ಲು. ಸ್ನ್ಯಾಕ್ಸ್ಗೆ ಬಿಸ್ಕೆಟ್ನ ಕೊಟ್ಟು ಕಳಿಸಿದ್ದೆ. ಬಿಸ್ಕೆಟ್ನು ಕೂಡ ಹಾಗೆ ವಾಪಸ್ ತಂದಿದ್ಲಂತೆ, ತಿನ್ನಲಿಲ್ವಂತೆ. ಬಸ್ ಕೆಲವೊಂದು ದಿವಸ ಸ್ಕೂಲಲ್ಲಿ ಸ್ನ್ಯಾಕ್ಸಿಗೆ ಬಿಟ್ಟಾಗ ಸಂಜೆ ನಾಲ್ಕು ಗಂಟೆಗೆ ಆವಾಗ ತಿನ್ನಲ್ಲ, ಬಸ್ನಲ್ಲಿ ಬರುವಾಗ ತಿನ್ಕೊಬರ್ತಾಳೆ. ಆದರೆ ಇವತ್ತು ಬಸ್ನಲ್ಲೂ ತಿಂದಿಲ್ಲ, ಹಾಗೇ ಇಟ್ಕೊಬಂದಿದ್ಲಂತೆ. ಅದನ್ನು ಬಂದ ತಕ್ಷಣವೇ ಹೇಳ್ಬಿಟ್ಲು. ನೋಡಿ, ಕಾಲು ಶೂಸ್ ಹಾಕ್ಕೊಂಡಿರ್ತಾಳಲ್ವ, ಅದಕ್ಕೆ ಫುಲ್ ವೈಟ್ ಆಗಿದೆ ಮತ್ತು ಬೆವ್ತಿರ್ತಾಳಲ್ವ, ಅದಕ್ಕೆ ನೋಡಮ್ಮ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ತೋರಿಸ್ತಾ ಇದ್ಲು. ಬೆವ್ತಿರೋದಕ್ಕೆ ಕಾಲೆಲ್ಲ ಒಂಥರ ಆಗಿರುತ್ತಲ್ವ, ಅದನ್ನು ತೋರಿಸ್ತಾ ಇದ್ಲು. ಏನೂ ಆಗಲ್ಲ ಬಿಡು, ಫೈವ್ ಟೆನ್ ಮಿನಿಟ್ಸಲ್ಲಿ ಸರಿ ಹೋಗುತ್ತೆ ಅಂತ ಎಲ್ಲ ಹೇಳಿದೆ ನಾನು. ಹ್ಞೂ ಸರಿ ಅಂತ ಹೇಳಿದ್ಲು. ಮತ್ತು ನೋಡಿ, ಅವಳನ್ನ ಮಾತ್ರ ನಾನು ವೀಡಿಯೋ ಮಾಡಬಾರ್ದಂತೆ. ಅದೇ ನಾನು ಅಕ್ಕಿ ಮಾಡ್ತೀನಿ, ನನ್ನ ಅಕ್ಕಿ ಮಾಡೋದನ್ನು ನೀನು ವೀಡಿಯೋ ಮಾಡು ಅಂದ ತಕ್ಷಣವೇ ಮೊಬೈಲ್ ಇಸ್ಕೊಬಿಟ್ಟು ನೋಡಿ ಅವಳೇ ವೀಡಿಯೋ ಮಾಡ್ತಾ ಇರೋದಿದು. ನಾನು ಅಕ್ಕಿ ಮಾಡ್ತಿದ್ದೀನಿ, ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ. ನಾನು ನೋಡಿ ಇದನ್ನು ಅಕ್ಕಿನ ಜಲ್ಸೋದು ಅಂತ ಅಂತೀವಿ ನಾವು ಜರಡಿಲಿ, ನಮ್ಮ ಬಾಣಾವಾರದ ಕಡೆ ಹೊನ್ನಾಡೋದು ಅಂತ ಹೇಳ್ತಾರೆ. ತುಂಬಾ ವ್ಯತ್ಯಾಸ ಇದೆ. ನಾವು ಮಾ ನಮ್ಮ ಕಡೆ ಮಾತಾಡೋದಕ್ಕೂ ನಮ್ಮ ಹಸ್ಬೆಂಡ್ ಮನೆ ಕಡೆ ಮಾತಾಡೋದಕ್ಕೂ ತುಂಬಾ ವಸ್ತುಗಳ ಹೆಸ್ರುಗಳೆಲ್ಲ ಬೇರೆ ಬೇರೆ ರೀತಿ ಹೇಳ್ತಾರೆ. ನಾನು ಮಾತಾಡೋದಕ್ಕೂ ಅವ್ರು ಮಾತಾಡೋದಕ್ಕೂ. ನಾನು ಈಗಲೂ ಕೂಡ ನಮ್ಮ ಅಮ್ಮವ್ರ ಊರ ಕಡೆ ಮಾತಾಡೋ ಥರನೇ ಮಾತಾಡ್ತೀನಿ. ಕೆಲವೊಂದು ಮಾತ್ರ ಇಲ್ಲೇ ಭಾಷೆನೇ ಕಲ್ತಿದ್ದೀನಿ ಕೆಲವೊಂದು ಮಾತುಗಳನ್ನ. ನಮ್ಮ ಮನೆಯವರು ಕೆಲವೊಂದು ಸಲ ರೇಗಿಸ್ತಾ ಇರ್ತಾರೆ, ಓ ನಿನ್ನ ಭಾಷೆ ನೋಡೇ ಅಂತ ಅಂತಿರ್ತಾರೆ. ನಾನು ನಮ್ಮ ಕಡೆ ಮಾತಾಡೋದನ್ನೆಲ್ಲ ಮಾತಾಡಿದ್ರೆ ಅದು ಕೆಲವೊಂದು ಇವ್ರಿಗೆ ಗೊತ್ತಾಗೋದೇ ಇಲ್ಲ ನಾನು ಮಾತಾಡೋದು. ಒಂದು ವಾರದಿಂದ ಅಕ್ಕಿ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡೋಕ್ಕೆ ಆಗಲಿಲ್ಲ. ಅಂತೂ ಇಂತೂ ಇವತ್ತು ಅಕ್ಕಿ ಮಾಡ್ಕೊಂಡಿದ್ದಾಯಿತು. ಮತ್ತು ನೋಡಿ, ಮನೆ ಮುಂದ್ಗಡೆ ಸಗಣಿಯಲ್ಲಿ ಬೊಗಡ ಅಂತ ಅಂತೀವಿ ಅದಕ್ಕೆ ನಾವು ಈ ರೀತಿ ಹಾಕೋದಕ್ಕೆ ಅದನ್ನು ಹಾಕಿದ್ದೀನಿ. ಅಂದರೆ ಮನೆ ಮುಂದ್ಗಡೆ ರಂಗೋಲಿ ಬಿಡಿಸ್ತೀವಲ್ಲ, ಅಲ್ಲಿ ಗಾರೆ ಇದೆ. ಈ ಕಡೆ ಎಲ್ಲ ಗಾರೆ ಎಲ್ಲ ಈ ಕಡೆಯೂ ಇತ್ತು ಗಾರೆ, ಅದೆಲ್ಲ ಕಿತ್ತೋಗ್ಬಿಟ್ಟಿದೆ. ಸುಮ್ಮನೆ ಈಗಂತೂ ತುಂಬ ಧೂಳಲ್ವಾ ಬೇಸಿಗೆ ಇನ್ನು, ಅದಕ್ಕೋಸ್ಕರ ಕ್ಲೀನಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಸಗಣಿನ ಹಾಕಿ ಇದು ಮಾಡಿದ್ದೀನಿ. ಪ್ರತಿ ಶುಕ್ರವಾರ ಈ ರೀತಿ ಮಾಡ್ತೀನಿ, ಶನಿವಾರದ ವಾರಕ್ಕೋಸ್ಕರ. ಇದನ್ನೆಲ್ಲ ರೆಡಿ ಮಾಡಿ ಗಿಡದಲ್ಲಿ ಮೊಗ್ಗು ಎತ್ಕೊಬರೋಣ ಅಂತ ಹೇಳಿ ಹೋದೆ. ಅಲ್ಲಿ ನೋಡಿದ್ರೆ ಹೂವೇ ಇರಲಿಲ್ಲ, ಮೊಗ್ಗುಗಳು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಶನಿವಾರದ ವಾರದರಂತೂ ಎಲ್ಲರ ಮನೆ ಹತ್ರನೂ ಹೋಗಿ ಎಲ್ಲರ ಮನೆ ಗಿಡದಲ್ಲೂ ಹೂವನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ನಮಗೆ ಬಿಟ್ಟಿರಲ್ಲ, ಬಾಗಿಲಿಗೆ ಇಡೋಕ್ಕೂ ಸತ ಹೂ ಸಹ ಹೂವು ಸಿಗಲ್ಲ, ಆ ರೀತಿ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಇರಲಿಲ್ಲ, ಒಂದು ಹತ್ತು ಮೊಗ್ಗು ಅಷ್ಟೇ ಸಿಕ್ಕಿದ್ವು. ಈ ಕೆಲಸ ಮುಗಿಸಾದ್ಮೇಲೆ ಇಲ್ಲಿ ಒಂದು ಅಣ್ಣ ಈಗಂತೂ ಡೈಲಿ ಸಂಜೆ ಕುಲ್ಫಿ ಅಣ್ಣ ಬರೋಕ್ಕೆ ರೂಢಿ ಮಾಡ್ಕೊಬಿಟ್ಟಿದ್ದಾರೆ. ಇನ್ನು ಹೀಗೆ ಅಲ್ವಾ ಬಿಸಿಲು ಬೇಸಿಗೆ ಅಂದಮೇಲೆ ಮಕ್ಕಳಿಗೆ ಐಸ್ ಕ್ರೀಮ್ನ ಕೊಡಿಸ್ತಾ ಇರೋದೇ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇರೋದೇ. ನೋಡಿ, ಇಲ್ಲಿ ನಮ್ಮ ಮನೆ ಮಕ್ಕಳೇ ಇವರೆಲ್ಲರೂ, ನಮ್ಮ ಭಾವನ ಮಕ್ಕಳು ಮತ್ತು ಮೈದುನ ಮಗಳು ಮಗ ಮತ್ತು ನನ್ನ ಮಗಳು.
ಲಾಸ್ಟ್ ವೀಕಂತೂ ಅನ್ವಿಕಾ ಸ್ಯಾಟರ್ಡೇನೇ ಹೇಳ್ಬಿಟ್ಟಿದ್ಲು, ನಾಳೆ ಸಂಡೇ ಅಲ್ವಾ, ಕುಲ್ಫಿ ಅಣ್ಣ ಬರ್ತಾರೆ, ನೀನು ಕುಲ್ಫಿ ಕೊಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಸ್ಯಾಟರ್ಡೇನೇ ಹೇಳ್ಬಿಟ್ಟಿದ್ಲು ನನಗೆ. ಆ ರೀತಿ ನೆನ್ಪಿಟ್ಕೊಂಡಿರ್ತಾಳೆ. ಮತ್ತು ಅವ್ರು ಬಂದರೆ ಸೈಕಲಲ್ಲಿ ಒಂದು ಗಂಟೆನ ಹಾಕ್ಕೊಂಡು ಬರ್ತಾರಲ್ವ, ಅದು ಸೌಂಡ್ ಕೇಳಿದ್ರೆ ಸಾಕು ಎಲ್ಲಿದ್ದರೂ ಓಡಿ ಬಂದುಬಿಡ್ತಾಳೆ, ಅಮ್ಮ ಕುಲ್ಫಿ ಅಣ್ಣ ಬಂದರು ಬಾ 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 ಅಂತೇಳಿ. ನೋಡಿ ಅಲ್ಲಿ ನಿಂತಿರೋ ಎಲ್ಲ ಮಕ್ಕಳು ಕೂಡ ಕೆಮ್ತಾ ಇದ್ದಾರೆ, ಆದರೂ ಕೂಡ ಎಲ್ಲರೂ ಕುಲ್ಫಿ ತಿಂತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಫುಲ್ ಡೇ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ, ಮತ್ತು ವಿಡಿಯೋ ನೋಡ್ತಾ ಇರೋರು ಪ್ರೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ನಮಗೂ. ಮತ್ತು ನೋಡಿ ಈ ಅಣ್ಣ ಬರ್ತಾರಲ್ವ, ಇವರು ತುಂಬ ದಿವಸದಿಂದ ಈ ತುಂಬ ವರ್ಷಗಳಿಂದನೇ ಇಲ್ಲಿ ಬರ್ತಾರೆ. ಮತ್ತು ಇವರು ಮಕ್ಕಳನ್ನು ಕೂಡ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ ಗೊತ್ತಾ, ನೀವು ತಾವು ಈ ರೀತಿ ಮಾತಾಡಿಸ್ತಾರೆ. ಎಷ್ಟು ದುಡ್ಡು ತಂದಿದ್ದೀರಾ, ಚೇಂಜ್ ತಗೊಳ್ಳಿ, ಈ ರೀತಿ ಮಾತಾಡಿಸ್ತಾರೆ. ತುಂಬ ಖುಷಿಯಾಗುತ್ತೆ ಅವರನ್ನು ನೋಡಿ, ಅಷ್ಟು ಒಳ್ಳೆ ರೀತೀಲಿ ಮಾತಾಡಿಸ್ತಾರೆ ಮಕ್ಕಳನ್ನ. ಮತ್ತು ನಾಳೆ ಶನಿವಾರ ನಾನು ವಾರ ಎಲ್ಲ ಮುಗಿಸ್ಕೊಂಡು ಹಣ್ಣು ಕುಯ್ಯೋಕೆ ಅಂತೇಳಿ ಹೊಲದ ಹತ್ರ ಹೋಗ್ತೀವಿ. ಕೆಲಸಗಳು ಎಷ್ಟು ಬೇಗ ಮುಗಿಯುತ್ತೋ, ಹಣ್ಣು ಯಾವಾಗ ಕುಯ್ಯೋಕೆ ಹೋಗ್ತೀವೋ ಗೊತ್ತಿಲ್ಲ. ನಮ್ಮ ಮನೆಯವರಂತೂ ವಾರ ಮಾಡೋದು ಲೇಟ್ ಅಲ್ವಾ, ನೋಡಬೇಕು ಹೇಗೆ ಮಾಡ್ತೀವಿ ಬೆಳಗ್ಗೆ ಅಂತ ಹೇಳ್ಬಿಟ್ಟು. ಮತ್ತು ನಾಳೆ ಹಣ್ಣು ಕುಯ್ಯೋದ್ರಿಂದ ಜಾಸ್ತಿ ವೀಡಿಯೋಸ್ ಏನೂ ಮಾಡಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ವಾರ ಮುಗಿಸ್ಕೊಂಡು ಎಷ್ಟೊತ್ತಿಗೆ ಹೋದ್ವಿ, ಎಷ್ಟೊತ್ತಿಗೆ ಹಣ್ಣು ಕುಯ್ದ್ವಿ, ಎಷ್ಟೊತ್ತಿಗೆ ಹಣ್ಣು ತುಂಬಿದ್ವಿ ಎಲ್ಲದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್.